ಹಲೋ ಟ್ರೇಡರ್ಸ್, Trading Kannada ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ಫೋರೆಕ್ಸ್ ನ ವೀಕ್ಲಿ ಅನಾಲಿಸಿಸ್ ನಾವು ಮಾಡ್ಲಿಕ್ಕಿದ್ದೇವೆ. ಮೇಜರ್ ಪೇರ್ ಗಳ ಒಂದು ಅನಾಲಿಸಿಸ್ ನ ವೀಕ್ಲಿ ಬೇಸಿಸ್ ಅಲ್ಲಿ ನಾವು ಮಾಡೋಣ. ಹಾಗೆ ವಿಡಿಯೋ ಎಂಡ್ ಅಲ್ಲಿ ನಾನೊಂದು ಟ್ರೇಡ್ ನ ಕೂಡ ಎಕ್ಸಿಕ್ಯೂಟ್ ಮಾಡ್ತೇನೆ. ಸೊ that ಯಾವ ರೀತಿ ಸ್ಟಾಪ್ ಲಾಸ್ ಇಡಬೇಕು, ಟಾರ್ಗೆಟ್ ಇಡಬೇಕು, ಇದೆಲ್ಲವೂ ಕೂಡ ನಿಮಗೆ ಗೊತ್ತಾಗುತ್ತೆ. ಸೊ ವಿಡಿಯೋನ ಶುರು ಮಾಡೋಣ. ಸೊ ಫಸ್ಟ್ ಪೇರ್ ಅನ್ನ ನಾವು ಗಮನಿಸೋಣ. ಯೂರೋ ಯು ಎಸ್ ಡಿ ಯಾವ ರೀತಿ ಈ ವಾರ ಒಂದು ಪರ್ಫಾರ್ಮೆನ್ಸ್ ನೀಡಿದೆ, ಲಾಸ್ಟ್ ವೀಕ್ ಯಾವ ರೀತಿ ಪರ್ಫಾರ್ಮೆನ್ಸ್ ನ ಕೊಟ್ಟಿದೆ, ಈ ವಾರ ಯಾವ ರೀತಿ ನಾವು ಒಂದು ಯೂರೋ ಯು ಎಸ್ ಡಿ momentum ನ ಪ್ರಿಡಿಕ್ಟ್ ಮಾಡಬಹುದು ಅನ್ನೋದನ್ನ ಫೋರ್ ಅವರ್ಸ್ ಟೈಮ್ ಫ್ರೇಮ್ ಅಲ್ಲಿ ನಾವು ಗಮನಿಸೋಣ. ಸೊ ಈ ಒಂದು ಚಾರ್ಟ್ ಅನಾಲಿಸಿಸ್ ಮಾಡ್ಲಿಕ್ಕೆ ನಾನು ಯೂಸ್ ಮಾಡ್ತಿರೋ ಪ್ಲಾಟ್ಫಾರ್ಮ್ ಎಕ್ಸ್ನೆಸ್. ಸೊ ಎಕ್ಸ್ನೆಸ್ ಅಲ್ಲಿ ಈಸಿಲಿ ನಾವು ಚಾರ್ಟ್ ಅನ್ನ ಗಮನಿಸಬಹುದು. ಸೊ ಯೂರೋ ಯು ಎಸ್ ಡಿ ನ ನಾವು ಗಮನಿಸೋದ್ರೆ ಯೂರೋ ಯು ಎಸ್ ಡಿ ಕಳೆದ ಕೆಲವು ದಿನಗಳಿಂದ ಇದು four hours time frame chart ಆಗಿರುತ್ತೆ. ಕಳೆದ ಕೆಲವು ದಿನಗಳಿಂದ ಪ್ರೈಸ್ ಒಂದು ಬಾರಿ ಅಪ್ಸೈಡ್ ಮೊಮೆಂಟಮ್ ಕೊಟ್ಟಿದೆ, ಆನಂತರ ಕೆಳಗಡೆ ಬರುತ್ತೆ, ಅಷ್ಟೇ ಕ್ವಿಕ್ಲಿ ಪ್ರೈಸ್ ಅಪ್ಸೈಡ್ ಮೊಮೆಂಟಮ್ ಕೊಡುತ್ತೆ, ಆನಂತರ ಪ್ರೈಸ್ ಕೆಳಗಡೆ ಬಂದಿದೆ, ಮತ್ತೆ ಅಪ್ಸೈಡ್ ಅಲ್ಲಿ ಪ್ರೈಸ್ ಮೊಮೆಂಟಮ್ ಕೊಡ್ಲಿಕ್ಕೆ ಶುರು ಮಾಡಿದೆ. ಆಲ್ಮೋಸ್ಟ್ ಈ ಪಾಯಿಂಟ್ ಅಲ್ಲಿ ಯೂರೋ ಯು ಎಸ್ ಡಿ ಒಂದು ಬ್ರೇಕ್ಔಟ್ ಕೂಡ ನಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. ಅಂಡ್ ಆ ಬ್ರೇಕ್ಔಟ್ ಒಂದು ಬಾರಿ ಆಗ್ಬಿಟ್ಟು ಅದರ ಫೇಲಿಯರ್ ಆಗ್ಬಿಟ್ಟು ಆ ನಂತರ ಪ್ರೈಸ್ ಈಗ ಸಸ್ಟೈನ್ ಆಗಿರೋದು ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ ಈಗ ಯಾವ ರೀತಿ ನಾವು ಪ್ಲಾನ್ ನ ಮಾಡಬೇಕು ಅನ್ನೋದನ್ನ ಗಮನಿಸೋಣ. So euro U S D four hours time frame chart ಅನ್ನ ನಾವು ಗಮನಿಸೋದಾದ್ರೆ ಇಲ್ಲಿ ನಮ್ಗೊಂದು ಇಂಪಾರ್ಟೆಂಟ್ ಸಪೋರ್ಟ್ ಲೆವೆಲ್ ಕಾಣಲಿಕ್ಕೆ ಸಿಗ್ತಾ ಇದೆ. ಪ್ರೀವಿಯಸ್ಲಿ ಒಂದು ಬಾರಿ ಬ್ರೇಕ್ಔಟ್ ಆಗಿ ಆನಂತರ ಫೇಲಿಯರ್ ಆಗಿ ಆನಂತರ ಮತ್ತೆ ಕಂಟಿನ್ಯೂಯೇಷನ್ ಕೊಟ್ಟಿರೋ ಲೆವೆಲ್ ಇದಾಗಿರುತ್ತೆ. ಸೊ ಹಾಗಾಗಿ ಈ ಒಂದು ರೇಂಜ್ ಏನಿದೆಯಲ್ಲ ತುಂಬಾನೇ ಇಂಪಾರ್ಟೆಂಟ್ ರೇಂಜ್ ಆಗುತ್ತೆ. ಆಲ್ಮೋಸ್ಟ್ ಈ ಪಾಯಿಂಟ್ ಅಲ್ಲಿ ಯೂರೋ ಯು ಎಸ್ ಡಿ ನಮಗೆ ಸಪೋರ್ಟ್ ಪಡಿತಾ ಇರೋದು ಕಾಣಲಿಕ್ಕೆ ಸಿಗ್ತಾ ಇದೆ. ಈಗ ಓವರ್ ಆಲ್ ಹೈ ಅನ್ನ ನಾವು ಯೂರೋ ಯು ಎಸ್ ಡಿ ಅಲ್ಲಿ ಗಮನಿಸಾದ್ರೆ around one point one zero four six eight ನಮಗೆ ಹೈ ಆಗುತ್ತೆ ಯೂರೋ ಯು ಎಸ್ ಡಿ ಅಲ್ಲಿ. ಸೊ ಸಿಂಪಲ್ ಪ್ಲಾನ್ ಏನು ಅಂದ್ರೆ ಈ ವಾರಕ್ಕೆ ಪ್ರೈಸ್ ಈಗ ಬ್ರೇಕ್ಔಟ್ ಕೊಟ್ಬಿಟ್ಟು, ಅಂದ್ರೆ ಇಲ್ಲಿಂದ ಪ್ರೈಸ್ ಬ್ರೇಕ್ಔಟ್ ಕೊಟ್ಟಿದೆ, ಅಪ್ಸೈಡ್ ಅಲ್ಲಿ ಮೊಮೆಂಟಮ್ ಕೊಟ್ಟಿದೆ, ರೀಟೆಸ್ಟ್ ಆಗಿದೆ. ಅಂಡ್ if in case ಇಲ್ಲಿ ರೀಟೆಸ್ಟ್ ಕಂಟಿನ್ಯೂಯೇಷನ್ ಆದ್ರೆ, ಅಂದ್ರೆ if in case price ಏನಾದ್ರೂ one point one zero four six eight ಅನ್ನ ಬ್ರೇಕ್ ಆದ್ರೆ ನಾವು ಒಂದ್ ಸ್ವಲ್ಪ ಬುಲಿಶ್ ಮೊಮೆಂಟಮ್ ಗೆ ಪ್ಲಾನ್ ನ ಮಾಡಬಹುದು. ಬಟ್ ನೆನಪಿಡಿ, ಪ್ರೈಸ್ ಒಂದು ಬಾರಿ ಬ್ರೇಕ್ಔಟ್ ಆಗಿ ಒಂದು ಫೇಕ್ ಔಟ್ ಕೊಟ್ಟು ಆ ನಂತರ ಕಂಟಿನ್ಯೂಯೇಷನ್ ಕೊಡೋ ರೀತಿ ನಮ್ಗೆ ಇಲ್ಲಿ ಕಾಣಲಿಕ್ಕೆ ಸಿಗ್ತಾ ಇದೆ. ಯಾಕೆಂದ್ರೆ ಡೈರೆಕ್ಟ್ಲಿ ಬ್ರೇಕ್ಔಟ್ ಆಗಿ ಮೊಮೆಂಟಮ್ ಕೊಡೋ ಸಾಧ್ಯತೆ ಕಮ್ಮಿ. ಸೊ ಹಾಗಾಗಿ ಫಸ್ಟ್ ಟೈಮ್ ಬ್ರೇಕ್ಔಟ್ ಆದಾಗ ನಾವು ಕ್ವಾಂಟಿಟಿನ ಕಮ್ಮಿ ಮಾಡಬೇಕಾಗುತ್ತೆ. ಆನಂತರ ಪ್ರೈಸ್ ಒಂದು ಬಾರಿ ಬ್ರೇಕ್ಔಟ್ ಆಗ್ಬಿಟ್ಟು ಕೆಳಗಡೆ ಬಂದು ಆನಂತರ ಮತ್ತೆ ಬ್ರೇಕ್ಔಟ್ ಆಗ್ತಾ ಇದ್ರೆ ನಾವು ಆಗ ಕ್ವಾಂಟಿಟಿನ ಇನ್ಕ್ರೀಸ್ ಮಾಡ್ಬಿಟ್ಟು ಟ್ರೇಡ್ ನ ಮಾಡಬೇಕಾಗುತ್ತೆ. ಯಾಕೆಂದ್ರೆ ಇಲ್ಲೂ ಕೂಡ ನೀವು ಗಮನಿಸಿರ್ಬೋದು, ಪ್ರೀವಿಯಸ್ಲಿ ಏನ್ ರೇಂಜ್ ಇತ್ತು, ಪ್ರೀವಿಯಸ್ಲಿ ನಾವು ಯೂರೋ ಯು ಎಸ್ ಡಿ ಅಲ್ಲಿ ಒಂದು ರೇಂಜ್ ಅನ್ನ ಗಮನಿಸಿದ್ರೆ ಈ ಒಂದು ರೇಂಜ್ ಏನಿದೆಯಲ್ಲ ಫಸ್ಟ್ ಟೈಮ್ ಬ್ರೇಕ್ಔಟ್ ಆಗುತ್ತೆ, ಫೇಲಿಯರ್ ಆಗುತ್ತೆ, ಸೆಕೆಂಡ್ ಟೈಮ್ ಅಲ್ಲಿ ಪ್ರೈಸ್ ವರ್ಕ್ ಆಗಿರೋದು ಕಾಣಲಿಕ್ಕೆ ಸಿಗ್ತಾ ಇದೆ ಬ್ರೇಕ್ಔಟ್ ಬೇಸಿಸ್ ಆಗಿ. ಹಾಗೆ if in case euro U S D ಅಲ್ಲಿ ನಾವು ಬೇರಿಶ್ ಪ್ಲಾನ್ ಅನ್ನ ಮಾಡಬೇಕು ಅಂದ್ರೆ ನಮಗೆ ಈ ಒಂದು ಸ್ವಿಂಗ್ ಏನಿದೆಯಲ್ಲ ಇದರ ಕೆಳಗಡೆ ಪ್ರೈಸ್ ಬಂದಾಗ ಬೇರಿಶ್ ಪ್ಲಾನ್ ಅನ್ನ ನಾವು ಮಾಡಬಹುದು. ಬಟ್ ಅದಕ್ಕಿಂತನೂ ತುಂಬಾನೇ ಇಂಪಾರ್ಟೆಂಟ್ ಆಗಿರೋದು ಈ ಒಂದು ಲೆವೆಲ್. ಇಲ್ಲೊಂದು ಸಣ್ಣ ಮೈನರ್ ಬ್ರೇಕ್ಔಟ್ ಲೆವೆಲ್ ನಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. ಈ ಪಾಯಿಂಟ್ ಏನಿದೆಯಲ್ಲ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. If in case price ಏನಾದ್ರೂ ಕೆಳಗಡೆ ಬಂತು, ಈ ಲೋ ಅನ್ನ ಬ್ರೇಕ್ ಆಯ್ತು ಅಂಡ್ ಈ ಒಂದು ರೇಂಜ್ ಸಪೋರ್ಟ್ ಏನಿದೆ, ಇಲ್ಲಿ ಏನ್ ರೇಂಜ್ ಕ್ರಿಯೇಟ್ ಆಗಿದೆ, ಇಲ್ಲಿಂದ ಪ್ರೈಸ್ ಏನಾದ್ರೂ ಸಪೋರ್ಟ್ ಪಡ್ಲಿಕ್ಕೆ ಸ್ಟಾರ್ಟ್ ಆದ್ರೆ ಆಗ ನಾವು ಬೇರಿಶ್ ಸೈಡ್ ಅಲ್ಲಿ ಪ್ಲಾನ್ ಮಾಡ್ಲಿಕ್ಕೆ ಆಗಲ್ಲ. ಆಗ ನಾವು ಏನ್ ಮಾಡ್ಬೇಕಾಗತ್ತೆ, ನಮ್ಗೆ ಎಕ್ಸ್ಟ್ರೀಮ್ ಸ್ವಿಂಗ್ ಏನಿದೆ, ಈ ಒಂದು ಸ್ವಿಂಗ್ ಏನಿದೆ ಇದರ ಕೆಳಗಡೆ ಪ್ರೈಸ್ ಬಂದಾಗ ನಾವು ಬೇರಿಶ್ ಸೈಡ್ ಅಲ್ಲಿ ಪ್ಲಾನ್ ನ ಮಾಡ್ಬೇಕಾಗತ್ತೆ. So if in case price ಏನಾದ್ರೂ ಕೆಳಗಡೆ ಬಂತು, ಈ ಒಂದು ಸ್ವಿಂಗ್ ಅನ್ನ ಬ್ರೇಕ್ ಆಯ್ತು ಅಂಡ್ ಡೈರೆಕ್ಟ್ಲಿ ಕೆಳಗಡೆ ಬಂತು ಈ ಎಲ್ಲಾ ಸಪೋರ್ಟ್ ಗಳನ್ನ ಸಸ್ಟೈನ್ ಆಗ್ತಾ ಇಲ್ಲ ಅಂದ್ರೆ ಡೈರೆಕ್ಟ್ಲಿ ಕೆಳಗಡೆ ಬರ್ಲಿಕ್ಕೆ ಟ್ರೈ ಮಾಡ್ತಾ ಇದೆ ಅಂದ್ರೆ ಇಲ್ಲಿಂದಾನೇ ನಾವು ಬೇರಿಶ್ ಮೊಮೆಂಟಮ್ ನ ಎಕ್ಸ್ಪೆಕ್ಟ್ ಮಾಡಬಹುದು. If in case price ಏನಾದ್ರೂ ಇದನ್ನ ಬ್ರೇಕ್ಔಟ್ ಆಗಿ ಇಮಿಡಿಯೇಟ್ಲಿ ರಿವರ್ಸಲ್ ಏನಾದ್ರೂ ಕೊಡ್ಲಿಕ್ಕೆ ಶುರು ಆಯ್ತು ಅಂದ್ರೆ ಯೂರೋ ಯು ಎಸ್ ಡಿ ನಾವೇನ್ ಮಾಡ್ಬೇಕು, ಡೌನ್ ಸೈಡ್ ಮೊಮೆಂಟಮ್ ಗೆ ಈ ಒಂದು ಲಾಸ್ಟ್ ಸ್ವಿಂಗ್ ಏನಿದೆಯಲ್ಲ ಇದರ ಕೆಳಗಡೆ ಪ್ರೈಸ್ ಬರೋ ತನಕ ಯೂರೋ ಯು ಎಸ್ ಡಿ ಅಲ್ಲಿ ನಾವು ಕಾಯ್ಬೇಕಾಗತ್ತೆ. ಈಗ ನೆಕ್ಸ್ಟ್ ಪೇರ್ ನ ಒಂದು ಅನಾಲಿಸಿಸ್ ನ ನಾವು ಗಮನಿಸೋಣ. ಯಾವ ರೀತಿ ನಮಗೆ X A U U S D ಅಲ್ಲಿ ಪ್ರೈಸ್ ಆಕ್ಷನ್ ನಡೀತಾ ಇದೆ, ಯಾವ ರೀತಿ ನಾವು ಈ ವೀಕ್ ಪ್ಲಾನ್ ನ ಮಾಡಬಹುದು, ಬುಲ್ಲಿಶ್ ಸೈಡ್ ಅಲ್ಲಿ ಪ್ಲಾನ್ ನ ಮಾಡ್ಬೇಕಾ ಬೇರಿಶ್ ಸೈಡ್ ಅಲ್ಲಿ ಪ್ಲಾನ್ ನ ಮಾಡ್ಬೇಕಾ ಅನ್ನೋದನ್ನ ಗಮನಿಸೋಣ. X A U S D ಅಥವಾ ಗೋಲ್ಡ್ ಇದ್ದು ನೀವು ಚಾರ್ಟ್ ಅನ್ನ ಗಮನಿಸಿದ್ರೆ ಗೋಲ್ಡ್ ಒಂದು ರೇಂಜ್ ಅಲ್ಲಿ ನಮಗೆ ಟ್ರೇಡ್ ಆಗ್ತಾ ಇತ್ತು. ಕಂಟಿನ್ಯೂಸ್ಲಿ ಪ್ರೈಸ್ ಇದೇ ರೇಂಜ್ ಅಲ್ಲಿ ತುಂಬಾ ಸಮಯದಿಂದ ನಮಗೆ ಟ್ರೇಡ್ ಆಗ್ತಾ ಇತ್ತು. ಅಂದ್ರೆ almost July seventeen to almost August fifteen sixteen ವರೆಗೂ ನಮಗೆ ಪ್ರೈಸ್ ಇದೇ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಾ ಇತ್ತು. ಆ ನಂತರ ಈಗ ಇಲ್ಲಿ ಬ್ರೇಕ್ಔಟ್ ಕೊಟ್ಟಿರೋದು ಕಾಣಲಿಕ್ಕೆ ಸಿಗ್ತಾ ಇದೆ. ತುಂಬಾನೇ ಉತ್ತಮವಾದ ರೇಂಜ್ ಬ್ರೇಕ್ಔಟ್ ಇಲ್ಲಿ ಕಾಣಲಿಕ್ಕೆ ಸಿಗ್ತಾ ಇದೆ. ಮೂರು ಬಾರಿ ಪ್ರೈಸ್ ಇಲ್ಲಿ ರೀಟೆಸ್ಟ್ ಅನ್ನು ಕೂಡ ಮಾಡಿದೆ. ಸೊ ಹಾಗಾಗಿ ಇಲ್ಲಿ ಬ್ರೇಕ್ಔಟ್ ಕ್ಯಾಂಡಲ್ ಕೂಡ ಕ್ಲೋಸ್ ಆಗಿದೆ, ಪ್ರೈಸ್ ಕಂಟಿನ್ಯೂಯೇಷನ್ ಕೂಡ ಕೊಟ್ಟಿದೆ. ಸೊ ಹಾಗಾಗಿ ನಾವು ಇದರಲ್ಲಿ ಬುಲ್ಲಿಶ್ ಸೈಡ್ ಅಲ್ಲೇ ಪ್ಲಾನ್ ಮಾಡೋದು ಬೆಟರ್ ಆಗುತ್ತೆ. ಗೋಲ್ಡ್ ಅಲ್ಲಿ ಸ್ಪೆಷಲಿ ಗೋಲ್ಡ್ ಏನ್ ಮಾಡ್ತಾ ಇದೆ, ಸ್ಟ್ರಾಂಗ್ ಆಗಿ ನಮಗೆ ಅಪ್ ಸೈಡ್ ಅಲ್ಲಿ ಮೊಮೆಂಟಮ್ ಕೊಡ್ತಾ ಇರೋದು ಕಾಣಲಿಕ್ಕೆ ಸಿಗ್ತದೆ. ಹಾಗೆ ನಿಮ್ಗೆ ಯಾವುದೇ ರೀತಿಯ ಪ್ರೀವಿಯಸ್ ರೆಸಿಸ್ಟೆನ್ಸ್ ಕೂಡ ನಮಗೆ ಕಾಣಲಿಕ್ಕೆ ಸಿಗ್ತಾ ಇಲ್ಲ. ಗೋಲ್ಡ್ ಏನಿದೆಯಲ್ಲ ಆಲ್ ಟೈಮ್ ಹೈ ಹತ್ರ ನಮಗೆ ಟ್ರೇಡ್ ಆಗ್ತಾ ಇರೋದು ಕಾಣಲಿಕ್ಕೆ ಸಿಗ್ತಾ ಇದೆ. ಪ್ರೈಸ್ ಸ್ಟ್ರಾಂಗ್ಲಿ ಅಪ್ ಸೈಡ್ ಅಲ್ಲಿ ನಮಗೆ ಮೊಮೆಂಟಮ್ ಕೊಡ್ತಾ ಇರೋದು ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ ಹಾಗಾಗಿ ಗೋಲ್ಡ್ ಅಲ್ಲಿ ನಾವು ಬುಲ್ಲಿಶ್ ಸೈಡ್ ಅಲ್ಲೇ ಪ್ಲಾನ್ ನ ಮಾಡಬೇಕಾಗತ್ತೆ. ಎಲ್ಲಿ ತನಕ ನಾವು ಬುಲ್ಲಿಶ್ ಸೈಡ್ ಅಲ್ಲಿ ಪ್ಲಾನ್ ನ ಮಾಡಬೇಕು, ಈ ಒಂದು ಬ್ರೇಕ್ಔಟ್ ಕ್ಯಾಂಡಲ್ ಏನಿದೆ, ಈ ಒಂದು ಬ್ರೇಕ್ಔಟ್ ಕ್ಯಾಂಡಲ್ ಫೋರ್ ಅವರ್ಸ್ ಅಲ್ಲಿ ಏನ್ ಕಾಣಲಿಕ್ಕೆ ಸಿಗ್ತಾ ಇದೆ, ಇದರ ಕೆಳಗಡೆ ಪ್ರೈಸ್ ಎಲ್ಲಿ ತನಕ ಸಸ್ಟೈನ್ ಆಗಲ್ಲ ಅಲ್ಲಿ ತನಕ ನಾವು ಬುಲ್ಲಿಶ್ ಸೈಡ್ ಅಲ್ಲಿ ಗೋಲ್ಡ್ ಅಲ್ಲಿ ಟ್ರೇಡ್ ನ ಮಾಡಬೇಕಾಗತ್ತೆ. ಇದು ನಮ್ಮ ಪ್ಲಾನ್ ಆಗಿರುತ್ತೆ. ಅಥವಾ ಪ್ರೈಸ್ ಏನಾದ್ರೂ ಈ ರೀತಿ ಕೆಳಗಡೆ ಬಂತು, ಇಲ್ಲಿಂದ ರೀಟೆಸ್ಟ್ ಆಗಿ ಆ ನಂತರ ಪ್ರೈಸ್ ಏನಾದ್ರೂ ಮೇಲ್ಗಡೆ ಹೋಗುತ್ತೆ, ಅಥವಾ ಪ್ರೈಸ್ ಸ್ವಲ್ಪ ನೆಗೆಟಿವ್ ಸೈಡ್ ಅಲ್ಲಿ ಮೊಮೆಂಟಮ್ ಕೊಟ್ಟು ಇಲ್ಲಿ ರೀಟೆಸ್ಟ್ ಆಗಿ ಮೇಲ್ಗಡೆ ಹೋಗುತ್ತೆ ಅಂದ್ರೆ ಈ ಒಂದು ಹೈ ಏನಿದೆಯಲ್ಲ ಇದು ಬ್ರೇಕ್ ಆಗೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಗೋಲ್ಡ್ ಗೆ. ಸೊ ಹಾಗಾಗಿ ಗೋಲ್ಡ್ ಅಲ್ಲಿ ಸದ್ಯಕ್ಕೆ ಯಾವುದೇ ರೀತಿ ನಮಗೆ ಬೇರಿಶ್ ಟ್ರೆಂಡ್ ನಮ್ಗೆ ಏನು ಕೂಡ ಕಾಣಲಿಕ್ಕೆ ಸಿಗ್ತಾ ಇಲ್ಲ. ಬಟ್ ನಮ್ಗೆ ಗೋಲ್ಡ್ ಅಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಆಗಿ ನೈನ್ಟೀನ್ತ್ ಗೆ ಒಂದು ಇವೆಂಟ್ ಇದೆ. ಸೊ ಇಲ್ಲಿ ನೀವು ಎಕ್ಸ್ನೆಸ್ ಅಲ್ಲಿ ಗಮನಿಸಬಹುದು, ನಿಮ್ಗೆ ಮೇಜರ್ ಇವೆಂಟ್ಸ್ ಏನಿದೆಯಲ್ಲ ಇಲ್ಲೇ ನಿಮ್ಗೆ ಕಾಣ್ಲಿಕ್ಕೆ ಸಿಗುತ್ತೆ. ಜಸ್ಟ್ ನೀವು ಇಲ್ಲಿ ಕ್ಲಿಕ್ ಮಾಡಿದ್ರೆ ಆಯ್ತು, ಏನ್ ಇವೆಂಟ್ ಇರುತ್ತೆ, ಯಾವ ರೀತಿ ಇಂಪ್ಯಾಕ್ಟ್ ಇರುತ್ತೆ ಅನ್ನೋದು ನಿಮ್ಗೆ ಇಲ್ಲಿ ಕಾಣ್ಲಿಕ್ಕೆ ಸಿಗುತ್ತೆ. ಯಾವ ಕಂಟ್ರಿಯ ಒಂದು ಇವೆಂಟ್ ಇರುತ್ತೆ, ಯು ಎಸ್ ಇದು ಒಂದು ಇವೆಂಟ್ ಇರುತ್ತೆ, ಫೆಡ್ಸ್ ವಾಲರ್ ಸ್ಪೀಚ್ ಅಂತ ನಿಮ್ಗೆ ಇಲ್ಲಿ ಕಾಣ್ಲಿಕ್ಕೆ ಸಿಗುತ್ತೆ. ಇಂಪ್ಯಾಕ್ಟ್ ಎಷ್ಟಿದೆ ಅನ್ನೋದು ಕೂಡ ನಿಮ್ಗೆ ಇಲ್ಲಿ ಕಾಣ್ಲಿಕ್ಕೆ ಸಿಗುತ್ತೆ. If in case ಇನ್ನಷ್ಟು ಡೀಟೇಲ್ಡ್ ಆಗಿ ನೀವು ನೋಡೋದಾದ್ರೆ ಇಂಪ್ಯಾಕ್ಟ್ ಒಂದು ಬಾರ್ ಸ್ವಲ್ಪ ಕಮ್ಮಿ ಇದೆ, ಅಂದ್ರೆ ಜಾಸ್ತಿ ಇಂಪ್ಯಾಕ್ಟ್ ಏನು ಕೂಡ ಇಲ್ಲ, ಸ್ವಲ್ಪ ಇಂಪ್ಯಾಕ್ಟ್ ಇರೋ ಒಂದು ನ್ಯೂಸ್ ಆಗಿರುತ್ತೆ. ಸೊ ಇದರ ಬಗ್ಗೆ ನಾವು ನೈನ್ಟೀನ್ತ್ ನಾವು ಆಗಸ್ಟ್ ಏನಿದೆಯಲ್ಲ ಆಗ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು. ನೆಕ್ಸ್ಟ್ ಏನೆಲ್ಲ ಇವೆಂಟ್ ಇದೆ ನಮ್ಗೆ, ಫೆಡ್ಸ್ ಬಾರ್ ಸ್ಪೀಚ್ ಅಂತ ಇದೆ, ಯು ಎಸ್ ಇದ್ದು ನ್ಯೂಸ್ ಆಗಿರುತ್ತೆ. ಹಾಗೆ ಇಲ್ಲಿ ಕೂಡ ನೀವು ನೋಡಬಹುದು ಫೆಡ್ಸ್ ಬಾಸ್ಟಿಕ್ ಸ್ಪೀಚ್ ಅಂತ ನಮಗೆ ಕಾಣ್ಲಿಕ್ಕೆ ಸಿಗುತ್ತೆ. ಇದನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ಡೀಟೇಲ್ ಕಾಣ್ಲಿಕ್ಕೆ ಸಿಗುತ್ತೆ, ಯಾವ ರೀತಿ ಇಂಪ್ಯಾಕ್ಟ್ ಇರುತ್ತೆ, ಅಂದ್ರೆ ಎಷ್ಟು ಇಂಪ್ಯಾಕ್ಟ್ ಇರುತ್ತೆ ಅದೆಲ್ಲವೂ ಕೂಡ ಇರುತ್ತೆ. ಹಾಗೆ ಇಲ್ಲಿ ನಿಮಗೆ ಡೀಟೇಲ್ಸ್ ಕೂಡ ಕಾಣ್ಲಿಕ್ಕೆ ಸಿಗುತ್ತೆ. ನೀವು ಇಲ್ಲಿ ನೋಡೋದಾದ್ರೆ ಯಾವ ರೀತಿ ಈ ಒಂದು ಇವೆಂಟ್ ನಡೀಲಿಕ್ಕೆ ಇದೆ, ಎಷ್ಟು ಗಂಟೆಗೆ ನಡೀಲಿಕ್ಕೆ ಇದೆ, ಎಲ್ಲ ಡೀಟೇಲ್ಸ್ ಗಳು ಕೂಡ ನಿಮ್ಗೆ ಇಲ್ಲಿ ಎಕನಾಮಿಕ್ ಕ್ಯಾಲೆಂಡರ್ ಅಲ್ಲಿ ಕಾಣ್ಲಿಕ್ಕೆ ಸಿಗುತ್ತೆ. ಸೊ ಗೋಲ್ಡ್ ಅಲ್ಲಿ ಈ ರೀತಿ ಪ್ಲಾನ್ ಇದೆ. ಗೋಲ್ಡ್ ಅಲ್ಲಿ ಬುಲ್ಲಿಶ್ ಸೈಡ್ ಅಲ್ಲೇ ಪ್ಲಾನ್ ಮಾಡೋದು I think better idea ಆಗಿರುತ್ತೆ. If in case changes ಏನಾದ್ರೂ ಇದ್ರೆ ಖಂಡಿತವಾಗಿಯೂ ನಾನು ಅನಾಲಿಸಿಸ್ ನ ಮಾಡಿ ನಿಮ್ಗೆ ಕೊಡ್ತೇನೆ. ಈಗ ನೆಕ್ಸ್ಟ್ ನಾವು ಗಮನಿಸೋಣ ಬಿಟ್ಕಾಯಿನ್ ಯಾವ ರೀತಿ ನಮಗೆ ಮೊಮೆಂಟಮ್ ನ ಕೊಡ್ತಾ ಇದೆ ಅಂತ. ಸೊ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತೆ ಎಕ್ಸ್ನೆಸ್ ಅಲ್ಲಿ ನಾವು Crypto ಹಾಗೆ ಫೋರೆಕ್ಸ್ ಅಲ್ಲಿ ಟ್ರೇಡ್ ನ ತಗೊಳ್ಬಹುದು, ಬಿಟ್ಕಾಯಿನ್ ಅಲ್ಲಿ ಕೂಡ ನಾವು ಟ್ರೇಡ್ ನ ತಗೊಳ್ಬಹುದು. So bitcoin four hours time frame ಅಲ್ಲಿ ಯಾವ ರೀತಿ ಬಿಹೇವ್ ಮಾಡ್ತಾ ಇದೆ, ಯಾವ ರೀತಿ ಪ್ರೈಸ್ ಮೊಮೆಂಟಮ್ ಆಗ್ತಾ ಇದೆ ಅನ್ನೋದನ್ನ ನಾವು ಗಮನಿಸೋಣ. ಬಿಟ್ಕಾಯಿನ್ ನ ಓವರ್ ಆಲ್ ಚಾರ್ಟ್ ಅನ್ನು ನೀವು ಗಮನಿಸೋದಾದ್ರೆ ಬಿಟ್ಕಾಯಿನ್ ಏನ್ ಮಾಡ್ತಾ ಇದೆ, ಟಾಪ್ ಸೈಡ್ ಇಂದ ಬಿಟ್ಕಾಯಿನ್ ಫಾಲ್ ಆಯ್ತು, ಆನಂತರ ಪ್ರೈಸ್ ಅಪ್ ಸೈಡ್ ಅಲ್ಲಿ ಮೊಮೆಂಟಮ್ ಕೊಡ್ತು, then down side, then up side, then down side, then up side ಕೊಟ್ಟು ಈ ರೀತಿ ಪ್ರೈಸ್ ಸಸ್ಟೈನ್ ಆಗ್ತಾ ಇರೋದು ಕಾಣ್ಲಿಕ್ಕೆ ಸಿಗ್ತಾ ಇದೆ. ಅಂದ್ರೆ ಇಲ್ಲಿ ನೀವು ಒಂದು ವಿಚಾರನ ಗಮನಿಸಬಹುದು, ಪ್ರೈಸ್ ಒಂದು ಫಾಲ್ ಅನ್ನು ಕೊಡ್ತು, ಆನಂತರ ಪ್ರೈಸ್ ಇಲ್ಲಿ ಒಂದು ರೀತಿ ಡಬ್ಲ್ಯೂ ಪ್ಯಾಟರ್ನ್ ಕ್ರಿಯೇಟ್ ಮಾಡುತ್ತೆ, ಆನಂತರ ಅದರ ಸಸ್ಟೈನ್ ಆಗಲ್ಲ, ಕೆಳಗಡೆ ಬರುತ್ತೆ, ಒಂದು ಸ್ವಿಂಗ್ ಅನ್ನು ಕ್ರಿಯೇಟ್ ಮಾಡುತ್ತೆ, ಸ್ವಿಂಗ್ ಕೆಳಗಡೆ ಶಿಫ್ಟ್ ಆಗುತ್ತೆ, ಮತ್ತೆ ಪ್ರೈಸ್ ಅಪ್ ಸೈಡ್ ಅಲ್ಲಿ ಮೊಮೆಂಟಮ್ ಕೊಟ್ಟು ಈಗ ಈ ಒಂದು ಸ್ವಿಂಗ್ ಕೆಳಗಡೆ ಶಿಫ್ಟ್ ಆಗುತ್ತೆ ಅಥವಾ ಇಲ್ಲಿಂದ ಪ್ರೈಸ್ ಮೇಲ್ಗಡೆ ಹೋಗುತ್ತಾ ಅನ್ನೋದು ಈಗ ಮೇನ್ ಇಂಪಾರ್ಟೆಂಟ್ ಕ್ವಶನ್ ಆಗಿರುತ್ತೆ. So four hours time frame ಅಲ್ಲಿ ನಾವು ಬಿಟ್ಕಾಯಿನ್ ಅನ್ನ ಗಮನಿಸಿದ್ರೆ ಬಿಟ್ಕಾಯಿನ್ ಒಂದು ರೇಂಜ್ ಅನ್ನ ಈ ಪಾಯಿಂಟ್ ಅಲ್ಲಿ ಕ್ರಿಯೇಟ್ ಮಾಡಿತ್ತು. ನೀವು ಇಲ್ಲಿ ಗಮನಿಸಿದ್ರೆ ಬಿಟ್ಕಾಯಿನ್ ಒಂದು ರೇಂಜ್ ಅನ್ನ ಇಲ್ಲಿ ಕ್ರಿಯೇಟ್ ಮಾಡುತ್ತೆ. ಆ ನಂತರ ಇವತ್ತು ನಮಗೆ ಫೋರ್ ಅವರ್ಸ್ ಟೈಮ್ ಫ್ರೇಮ್ ಅಲ್ಲಿ ಬಿಟ್ಕಾಯಿನ್ ಕ್ಲೋಸಿಂಗ್ ಕೂಡ ಕೊಟ್ಟಿದೆ, ಅದು ಕೂಡ ತುಂಬಾನೇ ಸ್ಟ್ರಾಂಗ್ ಆಗಿರೋ ಕ್ಲೋಸಿಂಗ್ ನಮ್ಗೆ ಇಲ್ಲಿ ಕಾಣ್ಲಿಕ್ಕೆ ಸಿಗ್ತಾ ಇದೆ. ಸೊ ಹಾಗಾಗಿ ಬಿಟ್ಕಾಯಿನ್ ಅಲ್ಲಿ ಒಂದ್ ಸ್ವಲ್ಪ ಅಪ್ಸೈಡ್ ಮೊಮೆಂಟಮ್ ನಮ್ಗೆ ನೆಕ್ಸ್ಟ್ ರೇಂಜ್ ಏನಿದೆ ಅಂದ್ರೆ ನೆಕ್ಸ್ಟ್ ರೇಂಜ್ ಎಲ್ಲಿಗೆ ಬರುತ್ತೆ, ಈ ಪಾಯಿಂಟ್ ಏನಿದೆಯಲ್ಲ ಇಲ್ಲಿ ತನಕ ಒಂದು ಬಿಟ್ಕಾಯಿನ್ ಅಲ್ಲಿ ನಮ್ಗೆ ಟಾರ್ಗೆಟ್ ಕಾಣ್ಲಿಕ್ಕೆ ಸಿಗಬಹುದು. If in case ಏನಾದ್ರೂ ಬಿಟ್ಕಾಯಿನ್ ಸಸ್ಟೈನ್ ಆಗಿಲ್ಲ, ಕೆಳಗಡೆ ಬರುತ್ತೆ ಅಂತ ಇದ್ದಾಗ ಈ ಒಂದು ಬ್ರೇಕ್ಔಟ್ ಕ್ಯಾಂಡಲ್ ಏನಿದೆ ಅಂದ್ರೆ ಇಲ್ಲಿಂದ ರೆಸಿಸ್ಟೆನ್ಸ್ ನ ಫೇಸ್ ಮಾಡಿತ್ತು, ಆನಂತರ ಬ್ರೇಕ್ಔಟ್ ಆಗಿದೆ, ಈ ಒಂದು ರೇಂಜ್ ಏನಿದೆ ಇದರ ಕೆಳಗಡೆ ಬಿಟ್ಕಾಯಿನ್ ಏನಾದ್ರೂ ಬರ್ಲಿಕ್ಕೆ ಸ್ಟಾರ್ಟ್ ಆದ್ರೆ ಆಗ ನಮ್ಗೆ ಮತ್ತೆ ಡೌನ್ ಸೈಡ್ ಅಲ್ಲಿ ಮೊಮೆಂಟಮ್ ಸಿಗೋ ಸಾಧ್ಯತೆಗಳು ಜಾಸ್ತಿ ಕಾಣ್ಲಿಕ್ಕೆ ಸಿಗ್ತಾ ಇದೆ ಬಿಟ್ಕಾಯಿನ್ ಅಲ್ಲಿ. ಸೊ ಈ ರೀತಿ ನಾವು ಈ ವೀಕ್ ಅನ್ನ ಪ್ಲಾನ್ ನ ಮಾಡಬಹುದು. ಇವತ್ತು ಸಂಡೇ ಆಗಿರೋದ್ರಿಂದ ನಿಮಗೆ ಫೋರೆಕ್ಸ್ ಮಾರ್ಕೆಟ್ ಕ್ಲೋಸ್ ಇರುತ್ತೆ. ಹಾಗಾಗಿ ನಾನು ಬಿಟ್ಕಾಯಿನ್ ಅಲ್ಲಿ ಒಂದು ಸಿಂಗಲ್ ಟ್ರೇಡ್ ಅನ್ನ ಜಸ್ಟ್ ಫಾರ್ the example ಯಾವ ರೀತಿ ನೀವು ಎಸ್ ಎಲ್ ಇಡಬಹುದು, ಟಾರ್ಗೆಟ್ ಅನ್ನ ಯಾವ ರೀತಿ ಸೆಟ್ ಮಾಡಬಹುದು ಅನ್ನೋದನ್ನ ಎಕ್ಸ್ಪ್ಲೇನ್ ಮಾಡ್ಲಿಕ್ಕೋಸ್ಕರ ಬಿಟ್ಕಾಯಿನ್ ಅಲ್ಲಿ ಒಂದು ಸಣ್ಣ ಟ್ರೇಡ್ ನ ಇಲ್ಲಿ ಪ್ಲೇಸ್ ಮಾಡ್ತೇನೆ. ಸೊ ಬಿಟ್ಕಾಯಿನ್ ಅನ್ನು ನೀವು ಗಮನಿಸಿದ್ರೆ ಬಿಟ್ಕಾಯಿನ್ ನಮಗೆ ಇಲ್ಲಿ ಬ್ರೇಕ್ಔಟ್ ಕೊಟ್ಟು ಅಪ್ ಸೈಡ್ ಅಲ್ಲಿ ಮೊಮೆಂಟಮ್ ಕೊಡ್ಲಿಕ್ಕೆ ಟ್ರೈ ಮಾಡ್ತಾ ಇದೆ, ಅಂದ್ರೆ ಸ್ಟ್ರಾಂಗ್ಲಿ ಒಂದು ಕ್ಲೋಸಿಂಗ್ ಕೊಟ್ಟಿದೆ. ಸೊ ಹಾಗಾಗಿ ಬೈ ಮಾಡ್ಲಿಕ್ಕೆ ನಾವು ಪ್ಲಾನ್ ಮಾಡೋಣ. ಬಟ್ ಬೈಯಿಂಗ್ ನಾನೇನ್ ಮಾಡ್ಬೇಕಾಗಿತ್ತು, ಬಾಟಮ್ ಅಲ್ಲಿ ಬೈ ಮಾಡಬೇಕಾಗಿತ್ತು. ಜಸ್ಟ್ ಫಾರ್ ಅನ್ ಎಕ್ಸಾಂಪಲ್ ನಿಮಗೆ ಈ ಒಂದು ಸಣ್ಣ ಕ್ವಾಂಟಿಟಿ ಟ್ರೇಡ್ ಅನ್ನ ತಗೊಳ್ತಾ ಇದ್ದೇನೆ. ಸೊ ಇಲ್ಲಿ ನೀವು ನೋಡಬಹುದು ಬಿಟ್ಕಾಯಿನ್ ಈ ರೀತಿ ನೀವು ಚೂಸ್ ಮಾಡಿದ್ರೆ, ಬಿಟ್ಕಾಯಿನ್ ನಿಮ್ಗೆ ಈ ರೀತಿ ಚೂಸ್ ಮಾಡಿದ್ರೆ ಇಲ್ಲಿ ಬೈ ಅಥವಾ ಸೆಲ್ ಆಪ್ಷನ್ ಕಾಣ್ಲಿಕ್ಕೆ ಸಿಗುತ್ತೆ. ಹಾಗೆ ಇಲ್ಲಿ ನೀವು ಮೇಲ್ಗಡೆ ಕ್ಲಿಕ್ ಮಾಡಿದ್ರೆ ಅಂದ್ರೆ ಈ ರೀತಿ ಒಂದು ಕಾಣ್ಲಿಕ್ಕೆ ಸಿಗುತ್ತೆ, ಮೇಲ್ಗಡೆ ಸೆಲ್ ಅಂಡ್ ಬೈ ಕಾಣ್ಲಿಕ್ಕೆ ಸಿಗುತ್ತೆ. ಇಲ್ಲಿ ನೀವು ಬೈ ಅಂತ ಕ್ಲಿಕ್ ಮಾಡಿದ್ರೆ ಇಲ್ಲಿ ನೀವು ಕ್ವಾಂಟಿಟಿನ ಆಡ್ ಮಾಡಬಹುದು. ಮಿನಿಮಮ್ ಕ್ವಾಂಟಿಟಿ ಏನಿರುತ್ತಲ್ಲ ಜೀರೋ ಪಾಯಿಂಟ್ ಜೀರೋ ಒನ್ ಇರುತ್ತೆ. ತುಂಬಾನೇ ಸಿಂಪಲ್ ಆಗಿರುತ್ತೆ. ಸಿಂಗಲ್ ಕ್ಲಿಕ್ ಅಲ್ಲಿ ನೀವು ಇಲ್ಲಿ ಆರ್ಡರ್ ನ ಎಕ್ಸಿಕ್ಯೂಟ್ ಮಾಡಬಹುದು. Zero point zero one lot ಅನ್ನ ನೀವು ಇಲ್ಲಿ ಆಡ್ ಮಾಡಬೇಕು. ಬೈ ಅಂತ ಆಪ್ಷನ್ ನಾನು ಇಲ್ಲಿ ಚೂಸ್ ಮಾಡಬೇಕು. Then ಇಲ್ಲಿ ನಾನು ಡೈರೆಕ್ಟ್ಲಿ ಕನ್ಫರ್ಮ್ ಬೈ ಆರ್ಡರ್ ಅಂತ ಕೊಟ್ರೆ ನನ್ನ ಆರ್ಡರ್ ಏನಿದೆಯಲ್ಲ ಇಲ್ಲಿ ಎಕ್ಸಿಕ್ಯೂಟ್ ಆಗುತ್ತೆ. ನೀವು ನೋಡಬಹುದು ನನ್ನ ಪೊಸಿಷನ್ ಇಲ್ಲಿ ಓಪನ್ ಆಗಿದೆ. Buy order point zero one ಕ್ವಾಂಟಿಟಿಯಲ್ಲಿ ನಾನು ಇಲ್ಲಿ ಎಂಟ್ರಿನ ಪಡೆದಿದ್ದೇನೆ. ಈಗ ಇದಕ್ಕೆ ಸ್ಟಾಪ್ ಲಾಸ್ ಅಂಡ್ ಟಾರ್ಗೆಟ್ ನ ಯಾವ ರೀತಿ ನಾವು ಇಡಬೇಕು ಅನ್ನೋದನ್ನ ಗಮನಿಸೋಣ. So stop loss and target ಇಲ್ಲಿಗೆ ಇಲ್ಲೊಂದು ಟೂಲ್ ನಿಮಗೆ ಕಾಣ್ಲಿಕ್ಕೆ ಸಿಗುತ್ತೆ. ಈಗ ನಾನು ಲಾಂಗ್ ಸೈಡ್ ಅಲ್ಲಿ ಪೊಸಿಷನ್ ಅನ್ನ ಕ್ರಿಯೇಟ್ ಮಾಡಿರೋದ್ರಿಂದ ಸಮ್ವೇರ್ ಈ ಪಾಯಿಂಟ್ ಅಲ್ಲಿ ನಾನು ಎಂಟ್ರಿ ಪಡೆದಿದ್ದೇನೆ ಅಂತ ಅನ್ಕೊಳ್ಳೋಣ. ನನ್ನ ಸ್ಟಾಪ್ ಲಾಸ್ ಏನಿದೆಯಲ್ಲ ಈ ಒಂದು ದೊಡ್ಡ ಕ್ಯಾಂಡಲ್ ನ ಕೆಳಗಡೆ ನನ್ನ ಸ್ಟಾಪ್ ಲಾಸ್ ಇರುತ್ತೆ ಅಂಡ್ ನನ್ನ ಟಾರ್ಗೆಟ್ ಏನಿರುತ್ತಲ್ಲ ಈ ಪಾಯಿಂಟ್ ಅಲ್ಲಿ ನನ್ನ ಟಾರ್ಗೆಟ್ ಇರುತ್ತೆ. ಸೊ ಈ ರೀತಿ ನನ್ನ ಸ್ಟಾಪ್ ಲಾಸ್ ಅಂಡ್ ಟಾರ್ಗೆಟ್ ಇರುತ್ತೆ. ಸೊ ಈ ರೀತಿ ನಾನು ಟೂಲ್ ಅನ್ನ ಸೆಲೆಕ್ಟ್ ಮಾಡಿ ಸ್ಟಾಪ್ ಲಾಸ್ ಹಾಗೆ ಟಾರ್ಗೆಟ್ ಅನ್ನ ಆಡ್ ಮಾಡಬಹುದು ಅಥವಾ ಅಡ್ಜಸ್ಟ್ ಮಾಡಬಹುದು. ಸೊ ಆ ನಂತರ ಇಲ್ಲಿ ನಿಮಗೆ ಎಸ್ ಎಲ್ ಹಾಗೆ ಟಿ ಪಿ ಅಂತ ಕಾಣಲಿಕ್ಕೆ ಸಿಗುತ್ತೆ. ಟಿ ಪಿ ಅಂದ್ರೆ ಟಾರ್ಗೆಟ್ ಪ್ರೈಸ್, ಎಸ್ ಎಲ್ ಅಂದ್ರೆ ಸ್ಟಾಪ್ ಲಾಸ್. ಸೊ ಇದನ್ನ ಕ್ಲಿಕ್ ಮಾಡಿದ್ರೆ ನೀವು ಇಲ್ಲಿ ನಿಮಗೆ ಎಸ್ ಎಲ್ ಈ ರೀತಿ ಕಾಣಲಿಕ್ಕೆ ಸಿಗುತ್ತೆ. ಇದನ್ನ ಜಸ್ಟ್ ಈ ರೀತಿ ಸ್ಕ್ರೋಲ್ ಮಾಡಿ, ಈ ರೀತಿ ಸ್ಕ್ರೋಲ್ ಮಾಡಿಬಿಟ್ಟು ಕೆಳಗಡೆ ತನ್ನಿ, ಸ್ವಲ್ಪ ಸ್ಪೇಸ್ ಅನ್ನು ಕೊಟ್ಟು ಇಲ್ಲಿ ನೀವು ಎಸ್ ಎಲ್ ನ ಈ ರೀತಿ ಮಾಡಿಫೈ ಆರ್ಡರ್ ಅಂತ ಪ್ಲೇಸ್ ಮಾಡಬಹುದು. ಹಾಗೆ ಟಾರ್ಗೆಟ್ ಅನ್ನು ಕೂಡ ಇಲ್ಲಿ ನಿಮಗೆ ಈ ರೀತಿ ಕಾಣಲಿಕ್ಕೆ ಸಿಗುತ್ತೆ. ಸಿಂಗಲ್ ಕ್ಲಿಕ್ ಅಲ್ಲಿ ಇದನ್ನ ನೀವು ಕ್ಲಿಕ್ ಮಾಡಿ ಡ್ರ್ಯಾಗ್ ಮಾಡಬಹುದು. ಇಲ್ಲಿ ನೀವು ನೋಡೋದಾದ್ರೆ ಇದು ನಮ್ಮ ಟಾರ್ಗೆಟ್ ಪ್ರೈಸ್ ಆಗುತ್ತೆ. ಇಲ್ಲಿಗೆ ನೀವು ಮಾಡಿಫೈ ಮಾಡಿದ್ರೆ ಆಯ್ತು. ಸೊ ಈ ರೀತಿ ನಾವು ಎಸ್ ಎಲ್ ಅಂಡ್ ಟಾರ್ಗೆಟ್ ಅನ್ನ ಅಟ್ the same time ಕೂಡ ಪ್ಲೇಸ್ ಮಾಡಬಹುದು. ಆ ನಂತರ ಪ್ರೈಸ್ ಏನಾದ್ರು ನಮ್ಮ ಎಸ್ ಎಲ್ ಇಟ್ಟಾದ್ರೆ ಆಟೋಮೆಟಿಕಲಿ ಎಕ್ಸಿಕ್ಯೂಟ್ ಆಗುತ್ತೆ. If in case ಏನಾದ್ರು ಟಾರ್ಗೆಟ್ ಇಟ್ಟಾದ್ರೂ ಕೂಡ ಆಟೋಮೆಟಿಕಲಿ ನಮಗೆ ಎಕ್ಸಿಟ್ ಆಗುತ್ತೆ. ಹಾಗೆ ಇನ್ನೊಂದು ಏನಂದ್ರೆ ಪೆಂಡಿಂಗ್ ಆರ್ಡರ್ ನ ಯಾವ ರೀತಿ ಇಡೋದು ಅನ್ನೋದನ್ನ ಗಮನಿಸೋಣ, ಅಥವಾ ಲಿಮಿಟ್ ಆರ್ಡರ್ ನ ಯಾವ ರೀತಿ ಇಡೋದು ಅನ್ನೋದನ್ನ ಗಮನಿಸೋಣ. ಫಾರ್ ಎನ್ ಎಕ್ಸಾಂಪಲ್ ನಿಮಗೆ ಈ ಪಾಯಿಂಟ್ ಅಲ್ಲಿ ಎಂಟ್ರಿ ಪಡಿಬೇಕಂದ್ರೆ ಈ ಪಾಯಿಂಟ್ ಅಲ್ಲಿ ನೀವೀಗ ಎಂಟ್ರಿ ಪಡಿಬೇಕು ಅಂದ್ರೆ ಇಲ್ಲಿ ನೀವು ಪೆಂಡಿಂಗ್ ಆರ್ಡರ್ ನ ಇಡಬೇಕಂದ್ರೆ ಪ್ರೈಸ್ ಅಲ್ಲಿ ತನಕ ಬಂದಾಗ ನಾನು ಇಲ್ಲಿ ಎಂಟ್ರಿನ ಪಡಿತೇನೆ ಅಂತ. ಸೊ ಈ ಸೈಡ್ ಅಲ್ಲಿ ನೀವು ನೋಡಬಹುದು ಪೆಂಡಿಂಗ್ ಆರ್ಡರ್ ಅಂತ ಕಾಣಲಿಕ್ಕೆ ಸಿಗುತ್ತೆ. ಪೆಂಡಿಂಗ್ ಅಂತ ನಿಮ್ಗೆ ಇಲ್ಲಿ ಕಾಣಲಿಕ್ಕೆ ಸಿಗುತ್ತೆ. ಇದನ್ನ ಆನ್ ಮಾಡಿ then ಇಲ್ಲಿ ನಿಮಗೆ ಪೆಂಡಿಂಗ್ ಅಂತ ಕಾಣಲಿಕ್ಕೆ ಸಿಗುತ್ತೆ. ಇದನ್ನ ಕ್ಲಿಕ್ ಮಾಡಿ ಅಂಡ್ ಡ್ರ್ಯಾಗ್ ಮಾಡಿ, ಕೆಳಗಡೆ ಡ್ರ್ಯಾಗ್ ಮಾಡಿಬಿಟ್ಟು ಫಾರ್ ಎಕ್ಸಾಂಪಲ್ ಈ ಪಾಯಿಂಟ್ ನಿಮ್ಮ ಎಂಟ್ರಿ ಅಂತ ಅನ್ಕೊಳ್ಳೋಣ. ಅಂದ್ರೆ ಸಮ್ವೇರ್ ಇಲ್ಲಿ ನೀವು ಎಂಟ್ರಿನ ಪಡಿಬೇಕು, ಪೆಂಡಿಂಗ್ ಆರ್ಡರ್ ನ ಇಲ್ಲಿ ನೀವು ತಗೊಳ್ಬೇಕು. ಪ್ರೈಸ್ ರಿವರ್ಸಲ್ ಆದಾಗ ಆಟೋಮೆಟಿಕಲಿ ನಿಮಗೆ ಟ್ರೇಡ್ ಪ್ಲೇಸ್ ಆಗಬೇಕು ಅಂತ ಇದ್ದಾಗ ಅಲ್ಲಿ ನೀವು ಡ್ರ್ಯಾಗ್ ಮಾಡಿಬಿಟ್ಟು ಕನ್ಫರ್ಮ್ ಬೈ ಅಂತ ಕೊಟ್ರೆ ಪೆಂಡಿಂಗ್ ಆರ್ಡರ್ ಅಲ್ಲಿ ನಿಮಗೆ ಈ ಒಂದು ಆರ್ಡರ್ ಏನಿದೆಯಲ್ಲ ಕಾಣಲಿಕ್ಕೆ ಸಿಗುತ್ತೆ. ಅಂಡ್ ಪೆಂಡಿಂಗ್ ಆರ್ಡರ್ ಅಲ್ಲಿ ನೀವು ಬೇಕಿದ್ರೆ ಎಸ್ ಎಲ್ ಅನ್ನು ಕೂಡ ಇಡಬಹುದು. ಎಸ್ ಎಲ್ ಅಂತ ನಿಮಗೆ ಇಲ್ಲಿ ಕಾಣಲಿಕ್ಕೆ ಸಿಗುತ್ತೆ. ಇದನ್ನ ಡ್ರ್ಯಾಗ್ ಮಾಡಿ ಸ್ವಲ್ಪ ಸ್ಪೇಸ್ ಕೊಟ್ಟು ಎಸ್ ಎಲ್ ಇಟ್ಟು ಮಾಡಿಫೈ ಆರ್ಡರ್ ಅಂತ ಕೊಟ್ರೆ ನಿಮ್ಗೆ ಇಲ್ಲಿ ಎಸ್ ಎಲ್ ಹಾಗೆ ಟಾರ್ಗೆಟ್ ಎಲ್ಲವನ್ನು ಕೂಡ ಸಿಂಗಲ್ ಕ್ಲಿಕ್ ಅಲ್ಲಿ ನಾವು ಆಡ್ ಮಾಡಬಹುದು. ಹಾಗೆ ಇದು ಏನಾದ್ರೂ ನಿಮ್ಗೆ ಬೇಡ, ಪೆಂಡಿಂಗ್ ಆರ್ಡರ್ ಬೇಡ ಅಂತ ಇದ್ರೆ ಡಿಲೀಟ್ ಕೂಡ ಮಾಡಬಹುದು. ಹಾಗೆ ಎಕ್ಸಿಟ್ ಆಗ್ಲಿಕ್ಕೆ ತುಂಬಾನೇ ಸಿಂಪಲ್ ಫ್ಯಾಕ್ಟರ್ ನಾವು ಫಾಲೋ ಮಾಡಬಹುದು. ಇಲ್ಲೊಂದು ಕ್ರಾಸ್ ಮಾರ್ಕ್ ನಿಮ್ಗೆ ಏನ್ ಕಾಣ್ಲಿಕ್ಕೆ ಸಿಗ್ತಾ ಇದೆಯಲ್ಲ, ಇದನ್ನ ಸಿಂಗಲ್ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಪೊಸಿಷನ್ ಗೆ ಎಕ್ಸಿಟ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ಇಲ್ಲಿ ನಮಗೆ point four zero U S D ಏನಿದೆಯಲ್ಲ ಮೈನಸ್ ಕಾಣ್ಲಿಕ್ಕೆ ಸಿಗ್ತಾ ಇದೆ. ಇದು ಚಾರ್ಜಸ್ ಆಗಿರುತ್ತೆ. ಜಸ್ಟ್ ಫಾರ್ ಅನ್ ಎಕ್ಸಾಂಪಲ್ ನಾನು ನಿಮ್ಗೆ ಈ ಟ್ರೇಡ್ ಅನ್ನ ತಗೊಂಡಿದ್ದೆ. ಸೊ ಇದನ್ನು ನಾನು ಕ್ರಾಸ್ ಅನ್ನ ಕ್ಲಿಕ್ ಮಾಡಿದ್ರೆ ನೀವು ಇಲ್ಲಿ ನೋಡಬಹುದು ಯಾವ ರೀತಿ ಕ್ವಿಕ್ಲಿ ಪೊಸಿಷನ್ ಕ್ಲೋಸ್ ಆಗಿದೆ. ಪೊಸಿಷನ್ ಏನಿದೆಯಲ್ಲ ಕಂಪ್ಲೀಟ್ಲಿ ನಮಗೆ ಕ್ಲೋಸ್ ಆಗುತ್ತೆ. ಸಿಂಗಲ್ ಕ್ಲಿಕ್ ಅಲ್ಲಿ ನಮಗೆ ಈ ಪೊಸಿಷನ್ ಕ್ಲೋಸ್ ಆಗುತ್ತೆ ಎಕ್ಸ್ನೆಸ್ ಅಲ್ಲಿ. ಸೊ ಈ ರೀತಿ ನಾವು ಈ ವೀಕ್ ಇದು ಪ್ಲಾನ್ ಅನ್ನ ಮಾಡಬಹುದು. ಎಕನಾಮಿಕ್ ಇವೆಂಟ್ ಏನಾದ್ರೂ ಇದ್ರೆ ನೀವು ಚಾರ್ಟ್ ಅಲ್ಲಿ ಗಮನಿಸಬಹುದು. ಹಾಗೆ ಈ ರೀತಿ ನನ್ನ ಪ್ಲಾನ್ ಇರುತ್ತೆ ಈ ವೀಕಿಗೆ. ಸೊ I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. Thank you traders, have a good day, have profitable week ahead.